Dharanidevi Malagatti I P S ಅಧಿಕಾರಿಯಾಗಿರುವ ಇವರು police ಇಲಾಖೆಯಲ್ಲಿ ವಿವಿಧ ಹುದ್ದೆಗಳನ್ನು ನಿರ್ವಹಿಸುತ್ತಲೇ ಕವಿ, ಮಹಿಳಾ ಪರ ಸಾಹಿತಿಯಾಗಿ ಸಾಹಿತ್ಯ ಲೋಕಕ್ಕೆ ಕೊಡುಗೆ ಕೊಟ್ಟಿದ್ದಾರೆ.
ಲಾರ್ಡ್ ಟೆನಿಸನ್ ಇದೊಂದು ಕವಿತೆ ಇದೆ. ಅದು ಎಷ್ಟು ಚೆನ್ನಾಗಿ ಅಂದರೆ ಚೆನ್ನಾಗಿ ಅಂದರೆ ಅವ್ರ ಕಾಲಕ್ಕೆ ಆ ಡಿವಿಷನ್ನ ವರ್ಕ್, ಡಿವಿಷನ್ ಆಫ್ ಲೇಬರ್ ಹೇಗೆ ಅಂತ ಹೇಳ್ತಾರೆ. Man for the field, woman for the hearth. Man for the field, woman for the hearth, man for the sword, for the needle she. ಕಸೂತಿ ಕೆಲಸ ಏನಾದರೂ ಮಾಡಲಿಕ್ಕಿದ್ರೆ ಫಾರ್ the needle she.
ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆ ಬಂಟ್ವಾಳ ತಾಲೂಕಿನ ಮಂಚಿ ಗ್ರಾಮದವರಾದ ಧರಣಿದೇವಿಯವರು ಬಿಬಿಎಂ, ಎಂಕಾಂ ಹಾಗೂ ಕನ್ನಡ ಎಂಎ ಪದವೀಧರೆ. ನಿರ್ವಹಣಾ ಶಾಸ್ತ್ರದಲ್ಲಿ ಪಿಎಚ್ಡಿಯನ್ನು ಪಡೆದವರಿವರು. ಸಾವಿರದ ಒಂಬೈನೂರ ತೊಂಬತ್ತರಿಂದ ತೊಂಬತ್ತೊಂದರವರೆಗೂ ಮಂಗಳೂರು ವಿಶ್ವವಿದ್ಯಾಲಯದ ವಾಣಿಜ್ಯ ವಿಭಾಗದಲ್ಲಿ ಸಂಶೋಧನಾ ಸಹಾಯಕಿಯಾಗಿ, ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ತೊಂಬತ್ಮೂರರವರೆಗೂ ಮಂಗಳೂರಿನ ಸೆಂಟ್ ಆಗ್ನೆಸ್ ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿ, ತೊಂಬತ್ಮೂರರಿಂದ ತೊಂಬತ್ನಾಲ್ಕರವರೆಗೂ ಸೆಂಟ್ ಅಲೋಷಿಯಸ್ ಕಾಲೇಜಿನಲ್ಲಿ, ಆನಂತರ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿ ಕಾರ್ಯನಿರ್ವಹಿಸಿದರು. ಎಂಕಾಂ ಮತ್ತು ಬಿಬಿಎಂ ವಿಭಾಗದಲ್ಲಿ ಒಟ್ಟು ಹದಿಮೂರು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ವಿಶೇಷ ಅಂದರೆ ಇವರ ಪತಿ ಅರವಿಂದ ಮಾಲಗತ್ತಿಯವರು ಕೂಡ ಖ್ಯಾತ ಸಾಹಿತಿಗಳೇ. ಎರಡು ಸಾವಿರದ ಆರರಲ್ಲಿ ಇವರ ಪಥ ಬದಲಾಯಿತು. karnatakapolice ಇಲಾಖೆಯ ಸೇವೆಗೆ ಸೇರ್ಪಡೆಯಾಗಿ ಡಿಎಸ್ಪಿಯಾಗಿ, ಆನಂತರ ಡಿವೈಎಸ್ಪಿಯಾಗಿ, ಎಸ್ಪಿಯಾಗಿ ಹಲವು ಹುದ್ದೆಗಳನ್ನು ನಿರ್ವಹಿಸಿದ್ದಾರೆ. ಇವರ ವೈಶಿಷ್ಟ್ಯ ಅಂದರೆ ವೃತ್ತಿಯೊಂದಿಗೆ ಸಾಹಿತ್ಯ ಕ್ಷೇತ್ರದಲ್ಲೂ ತಮ್ಮದೇ ಆದ ಛಾಪು ಮೂಡಿಸಿರೋದು. ಹೌದು, ಬ್ರೆಡ್ ಜಾಮ್, ತುಳುನಾಡ ಸಿರಿ, ಸ್ತ್ರೀವಾದ ಮತ್ತು ಭಾರತೀಯತೆ, ಅನಿಲ ಆರಾಧನಾ, ಸಾಹಿತ್ಯ, ವಾಣಿಜ್ಯ ಮತ್ತು ಮಹಿಳಾ ಪ್ರಜ್ಞೆ, ಈ ಊರಿನ ದಿವ, ಕನ್ನಡ ಸಾಹಿತ್ಯದಲ್ಲಿ ಸ್ತ್ರೀವಾದ, ದಟ್ಟಧರಣಿ, ಮಾನಿಷಾದ, ಇಳೆಯ ಕಣ್ಣು, ಇಳಾಭಾರತ ಮಹಾಕಾವ್ಯ ಹಾಗೂ ಹಲವು ಚುಟುಕ ಕವಿತೆಗಳೂ ಸೇರಿದಂತೆ ಇದುವರೆಗೂ ಮೂವತ್ತಕ್ಕೂ ಹೆಚ್ಚು ಕೃತಿಗಳನ್ನು ಬರೆದಿದ್ದಾರೆ. ಪ್ರಜಾವಾಣಿ, ಉದಯವಾಣಿ ಸೇರಿದಂತೆ ರಾಜ್ಯದ ಪ್ರಮುಖ ಪತ್ರಿಕೆಗಳಿಗೆ ಅಂಕಣಗಳನ್ನು ಬರೆದು ಜನರ ಹೃನ್ಮನ ಗೆದ್ದಿದ್ದಾರೆ. ತ್ರೈಮಾಸಿಕ ಪತ್ರಿಕೆಯಾದ ಸಾಹಿತ್ಯ ಸಂಗಾತಿಯ ಸಂಪಾದಕಿಯೂ ಆಗಿ ಕಾರ್ಯನಿರ್ವಹಿಸಿದ ಅನುಭವ ಇವರಿಗಿದೆ. ಧರಣಿದೇವಿಯವರ ಸಾಹಿತ್ಯ ಕ್ಷೇತ್ರದ ಸೇವೆಗಾಗಿ ಗೊರೂರು ಪ್ರಶಸ್ತಿ, ಮಾತೋಶ್ರೀ ರತ್ನಮ್ಮ ಹೆಗ್ಗಡೆ ಪ್ರಶಸ್ತಿ, ಮಾಣಿಕಬಾಯಿ ಪಾಟೀಲ ಪ್ರಶಸ್ತಿ, ನೀಲಗಂಗಾ ದತ್ತಿ ಬಹುಮಾನ, ಡಾಕ್ಟರ್ ಎಚ್ ನರಸಿಂಹಯ್ಯ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ದೇಜಿಗೋ ಪ್ರಶಸ್ತಿ ಸೇರಿದಂತೆ ಹತ್ತು ಹಲವು ಪ್ರಶಸ್ತಿಗಳು ಇವರ ಮುಡಿಗೇರಿವೆ. ಇವರ ಮಹಾಕಾವ್ಯ ಇಳಾಭಾರತಂ ಕುರಿತು ಮೈಸೂರಿನ ಸಾಹಿತಿ ಡಾಕ್ಟರ್ ಮಣಿಶ್ರೀ ಇಳಾವಲೋಕನಂ ಅನ್ನೋ ಕೃತಿ ರಚಿಸಿದ್ದಾರೆ.
ಧೀಮಂತಿಕೆಯನು ಕೊಡು.
ಓ ಮಣ್ಣಿನ ಸತ್ವದ ಸಿತ ಬೆಳಕಿನ ಧೀಮಂತಿಕೆಯನು ಕೊಡು, ಮಮ ಮನದಿ ಪ್ರೇಮದಿ ಕಾವ್ಯವ ಸೃಜಿಸೂ.
ಡಾಕ್ಟರ್ ಧರಣಿದೇವಿಯವರ ಸಾಹಿತ್ಯಯಾನದ ಕುರಿತು ಡಾಕ್ಟರ್ ಮಣಿಶ್ರೀ ಅವರು ನಡೆಸಿರುವ ವಿಶೇಷ ಸಂದರ್ಶನ ಇದು.
ವಿಶ್ವದೆಲ್ಲೆಡೆ ಇರುವ ಕನ್ನಡದ ಹೂಮನಸ್ಸುಗಳಿಗೆ amogham ಚಾನೆಲ್ಗೆ ಸುಸ್ವಾಗತ. ಇಂದು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ dharanidevi ಮಾಲಗತ್ತಿ ಮೇಡಮ್ ಅವರು. ನಮಸ್ತೆ ಮ್ಯಾಮ್.
ನಮಸ್ತೆ.
amogham ಚಾನೆಲ್ಗೆ ಸುಸ್ವಾಗತ ಮ್ಯಾಮ್. ಮೇಡಮ್, ನೀವು ಇಂದಿನ ಕನ್ನಡ ಸಾರಸ್ವತ ಲೋಕದ ಒಬ್ಬ ಅಗ್ರಗಣ್ಯ ಮಹಿಳಾ ಸಾಹಿತಿ. ನಾವೆಲ್ಲ ನಿಮ್ಮ ಫ್ಯಾನ್ಸು ಮ್ಯಾಮ್. ಇದು ನಮ್ಮ amogham ಚಾನೆಲ್ನಲ್ಲಿ ಎಲ್ಲರೂ ನೋಡ್ತಾ ಇರೋದು ಹೇಗಿದೆ ಅಂದ್ರೆ, ನಮ್ಮ ಸಮಾಜಕ್ಕೆ ಯಾರು ಸ್ಫೂರ್ತಿದಾಯಕವಾಗಿದ್ದಾರೆ ಅಂತಹವ್ರನ್ನ ನಾವು ಹುಡ್ಕೊಂಡು ಹೋಗಿ ಅವ್ರ ಹತ್ರ ಯಾವ್ದಾದ್ರು ಒಂದು ಒಳ್ಳೆ ಸಂದೇಶನ ಕೊಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ನಿಮ್ಮ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು, ನಾನು ನಿಮ್ಮ ದೊಡ್ಡ ಅಭಿಮಾನಿ ಮೊದಲೇ ಹೇಳಿದೆ. ಈಗ ನೀವು ಬದುಕನ್ನ ಹೇಗೆ ನೋಡ್ತಾ ಇದ್ದೀರಾ ಮ್ಯಾಮ್? ನೀವು ಆ, ಹೇಳ್ಬೇಕು ಅಂದ್ರೆ ಬೇರೆ ಬೇರೆ ರೀತಿ ಒಬ್ಬ ಗೃಹಿಣಿಯಾಗಿ ಆ, ನೀವು ಸಮರ್ಥವಾಗಿ ಮಕ್ಕಳನ್ನ ನೋಡ್ಕೊಂಡು ಅವ್ರನ್ನ ಬೆಳೆಸಿದ್ದೀರಾ. ಆ, ಅರವಿಂದ ಮಾಲಗತ್ತಿ ಸರ್ ಅವರ ಪತ್ನಿಯಾಗಿ ಒಂದು ಆದರ್ಶ ದಾಂಪತ್ಯ, ಆ ತರ ಒಂದು ಕೌಟುಂಬಿಕ ಹಿನ್ನೆಲೆಯಲ್ಲಿ ಮತ್ತೆ police ಅಧಿಕಾರಿಯಾಗಿದ್ದೀರಾ, ಸಾಹಿತಿಯಾಗಿದ್ದೀರಾ, ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲ ನಿಮ್ಮ ಬದುಕಿನ ಒಂದೊಂದು ಹಂತಗಳನ್ನ, ಆಮೇಲೆ ಅದರಲ್ಲಿರೋ ಒಂದು ನೀವೇನ್ ಕಂಡುಕೊಂಡ್ರಿ ಅದನ್ನ ಹೇಳಿ ಮೇಡಮ್ ನಮ್ಮ ವೀಕ್ಷಕರಿಗೆ.
ನಮಸ್ಕಾರ ಮಣಿಶ್ರೀ ಅವರೇ. ನೀವು ನನ್ನ ಕೃತಿಯ ಬಗ್ಗೆ ಈಗಾಗಲೇ ಇಳಾವಲೋಕನ ಅನ್ನುವಂಥ ಕೃತಿಯನ್ನು ಬರೆದಿದ್ದೀರಿ, ಸಾಕಷ್ಟು ಅಧ್ಯಯನ ಮಾಡಿದ್ದೀರಿ.
ಹ್ಮ್ ಹ್ಮ್
ಮೇಲಾಗಿ ಇನ್ನೂ ಕೆಲವು ಸಾಹಿತ್ಯದ ಕೃತಿಗಳನ್ನು ಬರೆದವರು ನೀವು. ಒಂದು ಹಂತದ ನಂತರ ಗಂಭೀರವಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡವರು. ಪಿ ಎಚ್ ಡಿ ಮಾಡಿದ್ರಿ, ಅದರ ನಂತರ ಪೋಸ್ಟ್ ಡಾಕ್ಟರಲ್ ಮಾಡುವಂತಹ ಒಂದು ಯತ್ನದಲ್ಲೂ ಕೂಡ ನೀವು ಇದ್ದೀರಿ. ನಿಮಗೆ ಶುಭಾಶಯಗಳನ್ನು ಹೇಳ್ತೀನಿ.
Thank you ma'am.
ಆ ಬದುಕಿನ ಬಗ್ಗೆ ಕೇಳ್ತಾ ಇದ್ರಿ. ನಾನು, ನೀವು ಎಲ್ಲ ಮಹಿಳೆಯರು ಕೂಡ ನಾವು ಬಹು ಸಾಧ್ಯತೆಗಳುಳ್ಳಂಥ ಬದುಕನ್ನ ಸ್ವೀಕರಿಸಿದವರು.
ಹ್ಮ್ ಹ್ಮ್
ಆ ಸಾಧ್ಯತೆಗಳನ್ನು ಎಲ್ಲವನ್ನೂ ಕೂಡ ನಾವು ಸಾಕಾರಗೊಳಿಸೋದಕ್ಕೆ ಆಗ್ಲಿಕ್ಕಿಲ್ಲ, ಎಲ್ಲರಿಗೂ ಸಾಧ್ಯ ಆಗ್ಲಿಕ್ಕಿಲ್ಲ. ಅದರಲ್ಲಿ ಕೆಲವು ಸಾಧ್ಯತೆಗಳನ್ನಾದ್ರೂ ನಾನು ಸಾಕಾರಗೊಳಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ.
ಹೌದು.
ನೀವು ಕೂಡ ಅದೇ ಹಾದಿಯಲ್ಲಿ ಇದ್ದೀರಿ.
ವೃತ್ತಿ ಜೀವನ ಒಂದ್ ಕಡೆ ಆದ್ರೆ, ಸಾಂಸಾರಿಕವಾದಂಥ ಬದುಕು ಒಂದ್ ಕಡೆ, ಮತ್ತು ವೃತ್ತಿ ಜೀವನದಲ್ಲೂ ಕೂಡ ಬೇರೆ ಬೇರೆ ಪಲ್ಲಟಗಳು. ನಾನು ಮೂಲತಃ ಉಪನ್ಯಾಸಕಿಯಾಗಿ ಕೆಲಸ ಮಾಡ್ತಾ ಇದ್ದವಳು. ಅಲ್ಲಿಂದ ಮತ್ತೆ ಮಹಿಳೆಯರಿಗೆ ವಿಶಿಷ್ಟ ಅನಿಸುವಂಥ, ಸಾಮಾನ್ಯವಾಗಿ ಪುರುಷರದೇ ಕ್ಷೇತ್ರ, ಮೇಲ್ ಬ್ಯಾಸ್ಟಿಯನ್ ಅಂತ ಕರೆಸ್ಕೊಳ್ಳುವಂತ ಒಂದು ಕ್ಷೇತ್ರ police ಇಲಾಖೆಗೆ ಬಂದೆ, ಅಲ್ಲಿ ವೃತ್ತಿ ಮಾಡ್ತಾ ಇದ್ದೇನೆ. ಆದ್ರೆ ಮಹಿಳೆಗೆ ಯಾವುದೇ ಮಿತಿಗಳಿಲ್ಲ. ನಮ್ಮ ಆ ಗುರಿಯ ಬಗ್ಗೆ ನಮಗೆ ಸ್ಪಷ್ಟತೆ ಇತ್ತು ಅಂತಂದ್ರೆ, ನಮ್ಮ ಕೆಲಸಗಳ ಬಗ್ಗೆ ನಮಗೆ ಸ್ಪಷ್ಟತೆ ಇತ್ತು ಅಂತಂದ್ರೆ, ಯಾವುದೇ ಕಾರಣಕ್ಕೂ ನಮ್ಮ ನಮ್ಮ ಅವಕಾಶಗಳು ನಮಗೆ ಕಡಿಮೆ ಇದೆ ಅಂತ ಅನಿಸ್ಕೊಳ್ಳೋದಿಲ್ಲ. ಅವಕಾಶಗಳು ಬಂದಾಗ ಅದನ್ನ ಸರಿಯಾಗಿ ಉಪಯೋಗಿಸಿಕೊಳ್ಳುವಂಥದ್ದು, ಪರಿಣಾಮಕಾರಿಯಾಗಿ ನಮ್ಮ ಕೆಲಸವನ್ನು ಮಾಡುವಂಥದ್ದು ಕೂಡ ಮುಖ್ಯ ಆಗುತ್ತೆ. ನಮ್ಮಲ್ಲಿ ವರ್ಕ್ ಲೈಫ್ ಬ್ಯಾಲೆನ್ಸ್ ಅನ್ನುವಂಥದ್ದು ಸಾಮಾನ್ಯವಾಗಿ ಚರ್ಚಿತವಾಗುವಂಥ ವಿಷಯ. ಕುಟುಂಬ ಮತ್ತು ವೃತ್ತಿ ಎರಡನ್ನೂ ಕೂಡ ಹೇಗೆ ನಿಭಾಯಿಸ್ತಾರೆ ಅಂತ ನಮಗೆ ಸಮಾಜದಲ್ಲಿ ನೂರಾರು ಮಹಿಳೆಯರ ಉದಾಹರಣೆಗಳು ಸಿಗ್ತವೆ, ಹೇಗೆ ಎರಡನ್ನೂ ನಿಭಾಯಿಸ್ತಾರೆ ಅಂತ. ಒಬ್ಬೊಬ್ಬರ ಸವಾಲು ಕೂಡ ಭಿನ್ನವೇ ಆಗಿರ್ತದೆ, ಒಂದೇ ರೀತಿಯ ಸವಾಲುಗಳು ಇರೋದೇ ಇಲ್ಲ. ನಮಗೆ ಬಂದಿರೋ ಸವಾಲನ್ನ ನಮ್ಮ ವಿವೇಚನೆಯ ಮೂಲಕ ಯಾವುದು ಒಳಿತು ಯಾವುದು ಒಳಿತಲ್ಲ ಅನ್ನುವಂಥದ್ದನ್ನು ನಮ್ಮ ಆ ವಿವೇಚನೆಯ ಮೂಲಕ ನಾವೇ ಕಂಡುಕೊಂಡು ಅದನ್ನು ನಿಭಾಯಿಸ್ತಾ ಹೋಗ್ಬೇಕಾಗತ್ತೆ. ಎಲ್ಲರೂ ಕೂಡ ನೂರಕ್ಕೆ ನೂರು ಯಶಸ್ವಿ ಆದವರು ಅಲ್ಲ, ಯಾರು ಇಲ್ಲ ನೂರಕ್ಕೆ ನೂರು ಯಶಸ್ವಿ ಆದವರು. ಎಲ್ಲ ಒಂದ್ ಕಡೆ ನಮ್ಮ ಒಂದು ಎಲ್ಲ ಒಂದ್ ಕಡೆ ಅರವತ್ತು ಶೇಕಡ ಎಪ್ಪತ್ತು ಶೇಕಡ ನಮ್ಮ ಗುರಿ ಏನಿದೆ ಅದರಲ್ಲಿ ಒಂದಷ್ಟನ್ನು ಮಾತ್ರ ತಲುಪಿಸೋದಕ್ಕೆ ತಲುಪೋದಕ್ಕೆ ಸಾಧ್ಯ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಕುಟುಂಬದ ಸದಸ್ಯರು ಯಾರಿರ್ತಾರೆ ಅವರಿಗೂ ಕೂಡ ನಾವು ಪೂರಕವಾಗಿ ಕೆಲಸ ಮಾಡ್ತಿರ್ತೀವಿ. ಆದ್ರಿಂದ ನಮ್ಮ ಯಶಸ್ಸನ್ನು ಕೇವಲ ನಮ್ಮ ವೈಯಕ್ತಿಕ ಯಶಸ್ಸು ಆಗಿರೋದಿಲ್ಲ, ನಮ್ಮ ಸುತ್ತಲಿನವರ ಯಶಸ್ಸು ಕೂಡ ನಮ್ಮ ಯಶಸ್ಸಿನ ಭಾಗವೇ ಆಗಿರ್ತದೆ. ಅದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಆ ಜೊತೆಗೆ ನಮ್ಮ ನಮ್ಮ ನಮಗೆ ಒಂದು ಕೊರತೆ ಅನ್ನುವಂಥದ್ದು ಕಾಡ್ಲಾರ್ದು. ವೈಯಕ್ತಿಕ ಯಶಸ್ಸು ಮತ್ತು ನಮ್ಮ ಜೊತೆಗಿರುವಂಥದ್ದು ನಮ್ಮ ಆಪ್ತರ ಯಶಸ್ಸು ಏನಿದೆ ಅದಕ್ಕೂ ಪರಸ್ಪರ ಕೊಡುವ ಮತ್ತು ಕೊಳ್ಳುವಂತಹ ಕ್ರಿಯೆ. ಅಂದ್ರೆ ಕೊಡುವ ಕೊಳ್ಳುವ ಅನ್ನೋದು ವ್ಯಾವಹಾರಿಕ ಪದ ಆಗ್ತದೇನೋ, ಪ್ರಭಾವಿಸುವ, ಅವರನ್ನು ಪ್ರಭಾವಿಸುವ, ನಾವು ಪ್ರಭಾವಕ್ಕೆ ಒಳಗ ಒಳಗಾಗುವಂಥದ್ದು ನಡೀತಾ ಇರ್ತದೆ.
ಆ ಮೇಡಮ್, ಈಗ ನೀವು ಆ ಸರಿಯಾಗಿರುವ ಕ್ಷೇತ್ರಗಳನ್ನ ನೀವೇ ಆಯ್ಕೆ ಮಾಡ್ಕೊಂಡ್ರ ಬದುಕಿನಲ್ಲಿ ಅಂತ ನನಗೆ ಪ್ರಶ್ನೆ. ಯಾಕೆಂದ್ರೆ ಎಲ್ಲರಿಗಿಂತ ವಿಶಿಷ್ಟವಾಗಿ ನಿಂತಿದ್ದೀರಾ ನೀವು. ನಮ್ಮ ಸಮಕಾಲೀನರಲ್ಲಿ ನೀವು ತುಂಬಾ ವಿಶಿಷ್ಟ ವ್ಯಕ್ತಿ, ನಮ್ಗೆಲ್ಲ ಒಂದ್ ರೀತಿ ರೋಲ್ ಮಾಡೆಲ್ ಅಂತಾರಲ್ಲ ಆ ತರ. ಇದನ್ನ ಈ ಬದುಕನ್ನ ನೀವು ಆಯ್ಕೆ ಮಾಡ್ಕೊಂಡ್ರ, ನಾವ್ಯಾಕೆ ಆ ಬದುಕನ್ನ ಆಯ್ಕೆ ಮಾಡ್ಕೊಳ್ಳಿಲ್ಲ? ಆ ಪ್ರಶ್ನೆ ನನ್ಗೆ ತುಂಬಾ ಕಾಡಿದೆ, ಅದ್ರ ಬಗ್ಗೆ ಹೇಳಿ.
ಬದುಕು ನಮ್ಮ ಮುಂದೆ ಆಯ್ಕೆಗಳನ್ನು ತಟ್ಟೆಯಲ್ಲಿಟ್ಟು ಕೊಡೋದಿಲ್ಲ, ನಾವು ಹುಡ್ಕಾಡ್ಕೊಂಡು ಹೋಗ್ಬೇಕಾಗುತ್ತೆ.
ಹ್ಮ್
ನಾವು ಹುಡುಕಿದ್ದು ಎಲ್ಲವೂ ನಮಗೆ ದಕ್ಕೋದೂ ಇಲ್ಲ. ಹಾಗೆ ನೋಡಿದ್ರೆ ಯಾವ ವ್ಯಕ್ತಿಯ ಆಯ್ಕೆ ಕೂಡ ಆತನೇ ಅಥವಾ ಆಕೆಯೇ ಮಾಡ್ಕೊಂಡದ್ದು ಆಗಿರೋದಿಲ್ಲ. ಬಂದ ಆಯ್ಕೆ ಏನಿದೆ, ತನಗೆ ಬಂದದ್ದೇನಿದೆ, ಅದ್ರಲ್ಲಿ ನಾವು ಪರಿಪೂರ್ಣವಾಗಿ ತೊಡಗಿಸಿಕೊಂಡಾಗ, ಅದ್ರಲ್ಲೇ ನಾವು ಏನಾದ್ರೂ ಸಾಧನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ ಆ ಆಯ್ಕೆ ಲೋಕದ ಕಣ್ಣಿಗೆ ಪರಿಪೂರ್ಣ ಅಂತ ಕಾಣಿಸ್ಬೋದು. ಮತ್ತು ಅಪೂರ್ಣತೆಯ ಒಂದು ಭಾವನೆ, ಕೊರತೆಯ ಒಂದು ಭಾವನೆ ಯಾವಾಗಲೂ ಕೂಡ ವ್ಯಕ್ತಿಯಲ್ಲಿ ಇರಬೇಕು. ಅಪೂರ್ಣತೆಯ ಭಾವನೆ ಇಲ್ಲ ಅಂತಂದ್ರೆ ಮುಂದಿನ ಗುರಿ ಏನೂ ಇರೋದಿಲ್ಲ. ಒಂದ್ಸಲ ಮನುಷ್ಯ ತಾನು ನೆಮ್ಮದಿಯಾಗಿದ್ದೀನಿ ಅಂತ ಅನ್ಕೊಂಡ್ರೆ ಆತ ಸೋಮಾರಿ ಆಗ್ಬಿಡ್ತಾನೆ. ಒಂದ್ಸಲ ನನ್ನ ಗುರಿ ತಲುಪ್ತು ಅಂತ ಅನ್ನುವಂಥ ಭಾವನೆ ಬಂದ್ರೆ ಮುಂದೆ ಏನೋ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಆ ಅಗತ್ಯ ಮತ್ತು ಕೊರತೆಯ ಭಾವನೆ ಏನಿದೆಲ್ಲ ಅದು ಆ ತುಡಿತವನ್ನು ಹುಟ್ಟಾಕತ್ತೆ ಮನುಷ್ಯನಲ್ಲಿ. ಇನ್ನೂ ಕೂಡ ಬೆಳಿಬೇಕು, ಇನ್ನೂ ಕೂಡ ಬೆಳಿಬೇಕು. ಒಂದು ಗುರಿ ಸಾಧನೆ ಆದ ಬಳಿಕ ಇನ್ನೊಂದು ಗುರಿಯನ್ನು ಬದುಕಿನಲ್ಲಿ ಇಟ್ಕೊಳ್ಳುವಂತ ಗುಣನೂ ನಮ್ಮಲ್ಲಿ ಬೇಕು. ಎಲ್ಲಿ ಇದ್ದದ್ದು ಸಾಕು ಅಂತ ಅನ್ನುವಂಥ ಭಾವನೆ ನಮ್ಮಲ್ಲಿ ಯಾವತ್ತೂ ಬರಬಾರ್ದು. ಇದ್ದದ್ದು ಸಾಕು ಅಂತಂದ್ರೆ ನಾನು ಮೆಟೀರಿಯಲಿಸ್ಟಿಕ್ ಆಗಿ ಹೇಳ್ತಾ ಇಲ್ಲ, ಭೌತಿಕ ಹಿನ್ನೆಲೆಯಲ್ಲಿ ಹೇಳ್ತಾ ಇಲ್ಲ. ನಮ್ಗೆ ವ್ಯಕ್ತಿಗತ ಬೆಳವಣಿಗೆ ಏನಿದೆ, ವೈಯಕ್ತಿಕವಾದ ಬೆಳವಣಿಗೆ ಏನಿದೆ ಅದು ಈಗ ನಮ್ಮ ನೀವು ಕಾಮರ್ಸ್ ಅಧ್ಯಯನ ಮಾಡಿದವರು, ವಾಣಿಜ್ಯ ಕ್ಷೇತ್ರದಲ್ಲಿ ವಾಣಿಜ್ಯಶಾಸ್ತ್ರ ಅಧ್ಯಯನ ಮಾಡಿದವರು ನೀವು. ನಮಗೆ ಮ್ಯಾಸ್ಲೋಸ್ ಹೈರಾರ್ಕಿ ಆಫ್ ನೀಡ್ಸ್ ಅನ್ನುವಂಥದ್ದು ತುಂಬಾ ಮುಖ್ಯವಾದಂತ ನೀಡ್ ಥಿಯರಿ. ಆ ನೀಡ್ ಥಿಯರಿಯಲ್ಲಿ ಬೇರೆ ಬೇರೆ ನೀಡ್ಗಳ ಬಗ್ಗೆ ಹೇಳ್ತೀವಿ ನಾವು. ಆ ಫಿಸಿಕಲ್, ಫಿಸಿಯಾಲಜಿಕಲ್ ನೀಡ್ಸ್, ಆಮೇಲೆ ಸೋಷಿಯಲ್ ನೀಡ್ಸ್, ಮತ್ತೆ ಆತ್ಮೋನ್ನತಿಯ ಅಗತ್ಯಗಳು ಅಂತ ತುದಿಯಲ್ಲಿ ಬರುವಂಥದ್ದು. ಆತ್ಮೋನ್ನತಿಯ ಅಗತ್ಯಗಳ ತನಕ ಕೂಡ ಮನುಷ್ಯ ತುಡಿತಾ ಇರ್ಬೇಕು. ಆತ್ಮೋನ್ನತಿಯ ಅಗತ್ಯ ಕೂಡ ತಲುಪ್ತು ಅಂತಂದ್ರೆ ಅದರ ನಂತರ ಏನೂ ಇರೋದಿಲ್ಲ ಅಂತ. ಅದು ಸಾಮಾನ್ಯವಾಗಿ ಸಾಮಾನ್ಯರಿಗೆ ಸಾಧಿತ ಆಗುವಂತ ಗುರಿ ಅದು ಅಲ್ಲ. ಹಾಗೆ ಒಂದೊಂದು ಹಂತಕ್ಕೂ ಕೂಡ ನಾವೇನ್ ಮಾಡ್ತೀವಿ, ಅದರಿಂದ ಉನ್ನತ ಮಟ್ಟದ್ದು ಯಾವ್ದಿದೆ ಗುರಿ ಅದನ್ನ ನಾವು ಅ ಅದನ್ನ ನಾವು ಸೆಟ್ ಮಾಡೋದು ಅಂತ ಹೇಳ್ತೀವಲ್ಲ, ಅದನ್ನ ನಾವು ಸ್ಪಷ್ಟವಾಗಿ ಇಟ್ಕೊಂಡು ಅದ್ರ ಕಡೆ ನಾವು ಚಲನಶೀಲವಾಗ್ತಾ ಹೋಗ್ತಿರ್ಬೇಕು. ಅದು ಬದುಕು ಚಲನಶೀಲವಾಗುವಂಥದ್ದು ಹಾಗೆ ಸ್ಥಗಿತ ಆಗಬಾರ್ದು ಯಾವತ್ತೂ ಕೂಡ. ಆಮೇಲೆ ಮನುಷ್ಯ ಯಾವತ್ತೂ ಕೂಡ ನನ್ನ ತನ್ನ ಕಲಿಕೆಯ ವಿಷಯದಲ್ಲಿ ನಾನು ಸಂಪೂರ್ಣ ತಿಳಿದುಕೊಂಡೆ, ಸಂಪೂರ್ಣ ಕಲಿತೆ ಅಂತ ಒಬ್ಬ ವ್ಯಕ್ತಿಗೆ ಯಾವತ್ತು ಭಾವನೆ ಬರುತ್ತೋ ಆವತ್ತು ಆ ಮನುಷ್ಯ ಸತ್ತ ಅಂತ ಅರ್ಥ. ಗ್ರೋತ್ ಇಲ್ಲ ಅಂತ, ಬೆಳವಣಿಗೆ ಇಲ್ಲ ಅಂತಂದ್ರೆ, ಬೆಳವಣಿಗೆ ಆಯ್ತು, ಸಂಪೂರ್ಣ ಬೆಳವಣಿಗೆ ಆಯ್ತು ಅಂತಂದ್ರೆ ಮುಂದೆ ಏನು ಅದು ಸಾವಿನ ಕಡೆ ನಡೆ ಹೊರತು ಅದು ಬದುಕಿನ ಕಡೆಗಲ್ಲ. ಅದರಿಂದ ಒಂದೊಂದು ಹಂತಕ್ಕೂ ಕೂಡ ನಾವು ಅದಕ್ಕಿಂತ ಎತ್ತರದ ಒಂದು ಗುರಿನ ಇಟ್ಕೊಂಡು ಅದ್ರ ಕಡೆ ಪ್ರವರ್ತಿಸ್ತಾ ಹೋಗ್ಬೇಕು. ನಮ್ಮ ದೇಹದ ವಯಸ್ಸು ಮತ್ತು ಮನಸ್ಸಿನ ವಯಸ್ಸು ಅದೆರಡು ಬೇರೆ ಬೇರೆನೆ. ದೇಹದ ವಯಸ್ಸಿಗೂ ಮನಸ್ಸಿನ ವಯಸ್ಸಿಗೂ ಸಂಬಂಧವೇ ಇಲ್ಲ. ಎಷ್ಟು ಎಪ್ಪತ್ತು ಎಂಬತ್ತರ ವಯಸ್ಸಿನಲ್ಲೂ ಕೂಡ ವ್ಯಕ್ತಿಯ ಮನಸ್ಸು ಕ್ರಿಯಾಶೀಲವಾಗಿ ಇರುತ್ತೆ, ಇನ್ನೂ ಕೂಡ ಸಾಧನೆ ಮಾಡ್ಬೇಕು ಅನ್ನೋಂಥದ್ದು ಇರ್ಬೋದು. ಕೇವಲ ಇಪ್ಪತ್ತನೇ ವಯಸ್ಸಿಗೆನೆ ಕೆಲವರಿಗೆ ಆಯ್ತು ಇನ್ನೇನಿಲ್ಲ ಲೈಫ್ನಲ್ಲಿ, ಇನ್ನೇನಿಲ್ಲ ಜೀವನದಲ್ಲಿ, ಮುಗೀತು ಅನ್ನೋಂಥ ಭಾವನೆ ಬರ್ಬೋದು. ಹಾಗಾಗಿ ನಮ್ಮ ಮನಸ್ಸಿನ ವಯಸ್ಸು ಏನಿದೆಲ್ಲ ಅದನ್ನ ನಾವು ಸರಿಯಾಗಿ ದುಡಿಸ್ಕೊಳ್ಬೇಕು.
ಹಾಗೆ ಬದುಕಿದ್ರೆ ಲೋಕದ ಕಣ್ಣಿಗೆ ಒಳ್ಳೆಯ ಬದುಕು ಅಂತ ಕಾಣಿಸುವಂಥದ್ದು.
ಹ್ಮ್
ಆಗ್ಲೇ ನಾನು ಹೇಳಿದಾಗ ಎಲ್ಲ ಒಂದು ಕೊರತೆ ಭಾವ ನಮ್ಮಲ್ಲಿ ಇರ್ಲೇಬೇಕು. ಇದಕ್ಕಿಂತ ಹೆಚ್ಚಿಂದೇನೋ ಸಾಧಿಸ್ಬೇಕು ಅಂತ ಅನ್ನುವಂಥದ್ದು. ಸದಾ ಚಲನಶೀಲವಾಗಿರುವಂಥ, ಸದಾ ಕ್ರಿಯಾಶೀಲವಾಗಿರುವಂತಹ, ಸದಾ ಏನನ್ನಾದ್ರೂ ಮಾಡ್ಬೇಕು ಅನ್ನೋಂಥ ಭಾವನೆ ಇರುವಂತ ಒಂದು ಮನಸ್ಸನ್ನ ನಾವು ಕಳ್ಕೊಳ್ಬಾರ್ದು. ಅದು ಇರುತ್ತೆ, ಬಾಲ್ಯದಿಂದಲೇ ಇರುತ್ತೆ, ಅದನ್ನ ನಾವು ಕಳ್ಕೊಳ್ಬಾರ್ದು, ಯಾವ ಹಂತದಲ್ಲೂ ಕೂಡ ಕಳ್ಕೊಳ್ಬಾರ್ದು.
ನಿಮಗೆ ಕನ್ನಡ ಸಾಹಿತ್ಯದಲ್ಲಿ ಆಸಕ್ತಿ ಬಾಲ್ಯದಿಂದಲೇ ಬಂತು ಅಲ್ವಾ ಮ್ಯಾಮ್?
ಹೌದು, ಬಾಲ್ಯದಿಂದಲೇ ಕನ್ನಡ ಸಾಹಿತ್ಯದಲ್ಲಿ ಆಸಕ್ತಿ ಇತ್ತು.
ನಿಮ್ಮ ಅದೇ ನಿಮ್ಮ ಹ್ಮ್
ಆಸಕ್ತಿ ಇದ್ದಕ್ಕೆ ಕಾರಣ ಏನಂತಂದ್ರೆ, ಮೊದಲನೇದು ನನ್ನ ತಂದೆಯವರು ದೂಮಣ್ ರೈಗಳು ಅಂತ, ಶ್ರೀ ಕೆ ದೂಮಣ್ ರೈಗಳು ಅವರು ಕನ್ನಡ ಪಾಠ ಮಾಡ್ತಾ ಇದ್ರು ಶಾಲೆಯಲ್ಲಿ. ಆಮೇಲೆ ಯಕ್ಷಗಾನ ತಾಳಮದ್ದಳೆಯ ಪರಂಪರೆಗೆ ಸಂಬಂಧಪಟ್ಟವರು ಅವರು. ನನ್ನ ತಂದೆಯವರು ಹುಟ್ಟಿದ ಮನೆ ಏನಿದೆ ಆ ಮನೆಯಲ್ಲಿ ಕಾಸರಗೋಡಿನಲ್ಲಿ ಕಾಸರಗೋಡಿನಲ್ಲಿ ಒಂದ್ ಸ್ವಲ್ಪ ಈ ತೆಂಕು ತಿಟ್ಟಿನ ಯಕ್ಷಗಾನದ ಬಗ್ಗೆ ತುಂಬಾ ಆಸಕ್ತಿ ಬಹಳಷ್ಟು ಮನೆಗಳಲ್ಲಿ ಇರುತ್ತೆ. ನನ್ನ ತಂದೆಯವರ ಅಣ್ಣ ಭಾಗವತರಾಗಿದ್ರು, ಭಾಗವತಿಕೆ ಮಾಡ್ತಿದ್ರು, ಯಕ್ಷಗಾನ ಭಾಗವತಿಕೆ ಮಾಡ್ತಿದ್ರು. ನನ್ನ ತಂದೆಯವರು ತಾಳಮದ್ದಳೆಯಲ್ಲಿ ಅರ್ಥಗಾರಿಕೆ ಮಾಡ್ತಿದ್ರು, ಅರ್ಥಧಾರಿ ನಮ್ಮ ತಂದೆಯವರು. ಹೀಗಾಗಿ ಅವರಿಗೆ ಪುರಾಣದ ಕಥೆಗಳು ಎಲ್ಲವೂ ಕೂಡ ಅವರ ನಾಲ್ಗೆ ತುದಿಯಲ್ಲಿ ಇರ್ತಿದ್ವು. ಆಮೇಲೆ ತುಂಬಾ ರೆಫರೆನ್ಸ್ ಓದುವಂಥದ್ದನ್ನು ಕೂಡ ಮಾಡ್ತಿದ್ರು. ಆ ಇವೆಲ್ಲ ಸಂಪುಟಗಳು, ಮಹಾಭಾರತದ ಸಂಪುಟಗಳು, ಆಮೇಲೆ ಭಾಗವತದ ಸಂಪುಟಗಳು, ಇವೆಲ್ಲವನ್ನು ಮನೆಯಲ್ಲಿ ಇಟ್ಟಿದ್ರು ಅವರು, ಓದ್ತಾ ಇದ್ರು. ಕುಮಾರವ್ಯಾಸ ಭಾರತ ಅವರಿಗೆ ತುಂಬಾ ಅಚ್ಚುಮೆಚ್ಚಿನ ಕೃತಿ, ಕಾವ್ಯ. ಆವಾಗ ಆವಾಗ ನಮ್ಮನ್ನೆಲ್ಲ ಕರೆಸಿ ಕೂರಿಸಿ, ಮಕ್ಕಳನ್ನು ಕೂರಿಸಿ ಬಾಲ್ಯದಲ್ಲೇ ಮಕ್ಕಳಿಗೆ ಕುಮಾರವ್ಯಾಸ ಭಾರತವನ್ನ ಓದುವಂಥದ್ದು, ಅದಕ್ಕೆ ಅರ್ಥ ಹೇಳುವಂಥದ್ದು ಇವನ್ನ ರೂಢಿ ಮಾಡಿಸಿದ್ರು. ನಮ್ಮನ್ನು ಕೂರಿಸಿ ಅವ್ರು ಓದೋರು. ಓದ್ಬಿಟ್ಟು ಅದ್ರ ಅರ್ಥ ಏನು ಅಂತ ಒಂದೊಂದ್ಸಲ ನಮ್ಮಲ್ಲೇ ಕೇಳಿ, ಚಿಕ್ಕ ಚಿಕ್ಕ ಮಕ್ಕಳು ನಾವು, ಐದ್ ಜನ ನಾವು ಮಕ್ಕಳು, ಐದ್ ಜನನೂ ಕೂರಿಸಿದ್ರು. ದೊಡ್ಡ ಅಕ್ಕನವರಿಂದ ಹಿಡಿದು ನನ್ನ ಕೊನೆಯ ತಮ್ಮನ ತನಕ. ಆ ನಾನು ಚಿಕ್ಕ ವಯಸ್ಸಿಂದಲೇ ಇದನ್ನ ನೋಡ್ತಾ ನೋಡ್ತಾ ಬೆಳೆದೆ. ಆ ಹೀಗಾಗಿ ನಮಗೆ ಈ ಪುರಾಣದ ಕಥೆಗಳೇನಿವೆ ಅದು ನಮ್ಮ ತಂದೆಯವರ ಒಂದು ಅಂತ ಕಥೆಗಳ ಕಣಜ ಇದ್ದ ಹಾಗೆ. ಮುಂದೆ ಕೂಡ ನಾನು ಬರೆಯುವ ಹಂತದಲ್ಲೂ, ಈ ಕಾವ್ಯ ಬರೆಯುವ ಹಂತ, ಇಳಾಭಾರತಂ ಬರೆಯುವ ಹಂತದಲ್ಲೂ ಕೂಡ ನನ್ನ ತಂದೆಯವರಿಗೆ ದೂರವಾಣಿ ಮೂಲಕ ಮಾತಾಡ್ಬಿಟ್ಟು, ಅಪ್ಪ ಈ ಕಥೆಯ ಹಿನ್ನೆಲೆ ಏನು ಅಂತೆಲ್ಲ ಕೇಳಿದ್ದಿದೆ. ಅವರಂತರ ರೆಡಿ ರೆಕನರ್ ಇದ್ದ ಹಾಗೆ, ಈಗೇನು ನಡೆದಾಡುವ ಕೋಶ ಅಂತಾರಲ್ಲ ಆ ತರ ಫೋನ್ ಮಾಡಿದ್ರೆ ತಕ್ಷಣ ಹೇಳೋರು ಅವರು, ಇದು ಈ ಕತೆ ಇದಕ್ಕೆ ಸಂಬಂಧಪಟ್ಟದಿದೆ. ಆಮೇಲೆ ಇಲ್ಲಿ ಹಲವು ಉಪಕಥೆಗಳನ್ನು ಕೂಡ ನಾನು ಬರ್ದಿದ್ದೀನಿ. ಆ ಉಪಕಥೆಗಳೆಲ್ಲವೂ ಕೂಡ ತಾಳಮದ್ದಳೆ ಹಿನ್ನೆಲೆಯಿಂದ ಬಂದಿರುವಂತ ಕಥೆಗಳು. ಅವು ಕೆಲವು ಗ್ರಂಥಗಳಲ್ಲಿ ಸಿಗೋದಿಲ್ಲ, ಅದು ಒಂಥರ ಯಕ್ಷಗಾನ ಪರಂಪರೆಯಲ್ಲಿ ಬಂದಿರುವಂಥದ್ದು. ಈಗ ತಾಳಮದ್ದಳೆಗೆ ಅರ್ಥ ಹೇಳುವಾಗ ಕೆಲವು ಉಪಕಥೆಗಳನ್ನು ಕೂಡ ಹೇಳ್ತಾರೆ. ಆ ಉಪಕಥೆಗಳು ಕೂಡ ನನ್ನ ತಂದೆಯವರ ಸಂಗ್ರಹದಲ್ಲಿ ಇದ್ವು, ಅದು ಯಾವುದೇ ಪುಸ್ತಕದಲ್ಲಿ ಸಿಗೋದಿಲ್ಲ. ಅಂತ ಉಪಕಥೆಗಳ ಉದಾಹರಣೆಗಳು ಇಲ್ಲಿ ಸಿಗ್ತವೆ.
ಮತ್ತೆ ನಿಮ್ಗೆ ಡಾಕ್ಟರ್ ಅರವಿಂದ ಮಾಲಗತ್ತಿ ಸರ್ ಅಂತ ಒಬ್ಬ ದೊಡ್ಡ ಸಾಹಿತಿ ನಿಮ್ಮ ಪತಿಯಾದ್ರು. ಅದರಿಂದ ನಿಮ್ಮ ಸಾಹಿತ್ಯ ಲೋಕಕ್ಕೆ ಇನ್ನೂ ಒಳ್ಳೆ ಒಳ್ಳೆ ಉತ್ತಮ ಕೃತಿಗಳು ಸಿಗೋ ಹಾಗಾಯ್ತು. ಅದ್ರ ಬಗ್ಗೆ ಹೇಳಿ ಮೇಡಮ್, ನಿಮ್ಮ ಸರ್ ಜೊತೆ.
ಅರವಿಂದ ಮಾಲಗತ್ತಿಯವರು ದಲಿತ ಸಾಹಿತ್ಯ ಮತ್ತು ಕನ್ನಡದ ಆಧುನಿಕ ಸಾಹಿತ್ಯದ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸ ಮಾಡಿದವರು.
ಹ್ಮ್ ಹ್ಮ್
ವಿಮರ್ಶೆ ಅವರ ಒಂದು ನೆಚ್ಚಿನ ಕ್ಷೇತ್ರ, ವಿಮರ್ಶೆ ಪಾಠ ಮಾಡ್ತಿದ್ರು ಅವರು. ಆಮೇಲೆ ಆ ಬೇಂದ್ರೆಯವರು, ಕುವೆಂಪು ಅವರು, ನವೋದಯದ ಕವಿಗಳು, ನವ್ಯ, ದಲಿತ ಬಂಡಾಯ, ಪ್ರಗತಿಶೀಲ ಎಲ್ಲ ಕಾವ್ಯ ಕಥೆಗಳು, ಕಾದಂಬರಿಗಳು, ಎಲ್ಲ ಬರಹಗಳ ಬಗ್ಗೆ ಕೂಡ ಒಂದು ರೀತಿಯ ಪ್ರಭುತ್ವ, ಎಲ್ಲಾ ಕೃತಿಗಳ ಬಗ್ಗೆ ಕೂಡ ವಿಮರ್ಶಾತ್ಮಕವಾಗಿ ಮಾತಾಡಬಲ್ಲ ಅಂತ ಒಂದು ಪ್ರಭುತ್ವ ಇರುವರು. ಆದ್ರೆ ನನಗೆ ಕೆಲವು ಕೃತಿಗಳ ಬಗ್ಗೆ ಅನಾಯಾಸವಾಗಿ, ಹೇಗೆ ನಮ್ಮ ತಂದೆಯವರಿಂದ ಪುರಾಣದ ಕಥೆಗಳು ಅನಾಯಾಸವಾಗಿ ನನಗೆ ಬಂದವು, ಹಾಗೆ ಕೆಲವು ಕೃತಿಗಳ ವಿಮರ್ಶೆಯ ಅಂಶಗಳು ಕೂಡ ಅನಾಯಾಸವಾಗಿ ಮಾಲಗತ್ತಿಯವರ ಸಹವಾಸದಿಂದ, ಮಾಲಗತ್ತಿಯವರ ಸಂಪರ್ಕದಿಂದ ನನಗೆ ಬಂತು. ಆ ಒಂದು ಹಂತದಲ್ಲಂತೂ ನಾನು ಈ ಕೆ ಪಿ ಎಸ್ ಸಿಯ ಗೆಜೆಟೆಡ್ ಪ್ರೊಫೆಷನಲ್ ಪರೀಕ್ಷೆ ಬರೆಯುವಂತ ಸಂದರ್ಭದಲ್ಲಿ ಎರಡನೇ ಸಲ ಒಂದು ತೊಂಬತ್ತೆಂಟರಲ್ಲಿ ಒಂದ್ಸಲ ತಗೊಂಡೆ ಎಕ್ಸಾಮ್, ತೊಂಬತ್ತೊಂಬತ್ತರಲ್ಲಿ ಒಂದ್ಸಲ ತಗೊಂಡೆ. ತೊಂಬತ್ತೊಂಬತ್ತರ ಸಾಲಲ್ಲಿ ಪರೀಕ್ಷೆ ಬರೆಯುವಾಗ ಕನ್ನಡ ಭಾಷೆ, ಕನ್ನಡವನ್ನ ನನ್ನ ಐಚ್ಛಿಕ ವಿಷಯವಾಗಿ ತೆಗೆದುಕೊಂಡಿದ್ದೆ. ಆಗ ಬೇಂದ್ರೆ ಅವರ ಕೃತಿ ವಿಮರ್ಶೆ ಏನಿದೆ ಅದನ್ನು ನಾನು ಅವ್ರ ಕಡೆಯಿಂದಲೇ ಪಾಠ ಹೇಳಿಸ್ಕೊಂಡಿದ್ದೆ. ಅದು ಅವರು ಪಾಠ ಮಾಡಿ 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 ಸಾಕಷ್ಟು ಅದರ ಹೊಳಹುಗಳು, ಆ ಕೃತಿಯಲ್ಲಿರುವಂತಹ ಬೇರೆ ಬೇರೆ ಹೊಳಹುಗಳೇನಿವೆ ಅದನ್ನ ತುಂಬಾ ಚೆನ್ನಾಗಿ ಹೇಳಬಲ್ಲವರು ಅವರು.
ಆಯಾಮ.
ಆದ್ರಿಂದ ಅದು ಕೂಡ ನನಗೆ ಸಾಹಿತ್ಯ ಲೋಕದಲ್ಲಿ ಹೆಚ್ಚಿನ ಶಕ್ತಿಯನ್ನು ಕೊಟ್ಟಿರುವಂತಹ ನನ್ನ ಬದುಕಿನ ಒಂದು ತುಂಬಾ ಪ್ರಮುಖವಾದಂತಹ ಒಂದು
ಅಂತ ಘಟ್ಟ ಆಯ್ತು.
ಸಂಗತಿ, ಪ್ರಮುಖವಾದಂತಹ ಒಂದು ಘಟ್ಟ.
ಹೌದು.
ಒಂದು ಘಟ್ಟ ಪೌರಾಣಿಕವಾದಂತಹ ಕಥೆಗಳ ಹಿನ್ನೆಲೆ, ಪೌರಾಣಿಕವಾದಂತಹ ವಿಷಯಗಳ ಬಗ್ಗೆ ಇರುವಂತಹ ಮತ್ತು ಸಾಂಪ್ರದಾಯಿಕವಾದಂತಹ ಆ ಈ ಸಾಹಿತ್ಯ ಸ್ವರೂಪಗಳೇನಿವೆ, ಛಂದೋಬದ್ಧವಾದಂತಹ ಸಾಹಿತ್ಯ ಸ್ವರೂಪ, ಇವು ನಮ್ಮ ತಂದೆಯವರಿಂದ ಬಳುವಳಿಯಾಗಿ ಬಂದ್ರೆ, ಈ ಆಧುನಿಕ ವಿಷಯಗಳು, ಆಧುನಿಕ ವಿಚಾರಗಳು ಬರೀತಿದ್ದೆ ನಾನು, ಲೇಖನಗಳನ್ನು ಬರೀತಿದ್ದೆ, ಮಹಿಳೆಯರ ಬಗ್ಗೆ ಎಲ್ಲ ಲೇಖನಗಳನ್ನು ಬರೀತಿದ್ದೆ. ಮಾಲಗತ್ತಿಯವರ ಪರಿಚಯ ಆದ್ಮೇಲೆ ಇನ್ನೊಂದು ರೀತಿಯ ಬರವಣಿಗೆ ಕೂಡ ನನಗೆ ತೆರೆದುಕೊಳ್ಳುವ ಹಾಗೆ ಆಯ್ತು, ಅದು ಸಾಧ್ಯ ಆಯ್ತು ಅರವಿಂದ ಮಾಲಗತ್ತಿ ಅವರಿಂದಾಗಿ.
ಮತ್ತೆ ಮಕ್ಕಳಿಬ್ರು ದಕ್ಷ ಯಕ್ಷ ತೋರ್ಸಿದ್ರಿ, ಮಾತಾಡ್ಸಿದ್ದೆ ಮೈಸೂರಿಗೆ ಬಂದಾಗ್ಲೇ, ತುಂಬಾ ಒಳ್ಳೆ ಮಕ್ಕಳು. ದಕ್ಷ ಇದು ಡಾಕ್ಟರೇಟ್ ಆಗಿದ್ದಲ್ವ ಮೇಡಮ್?
ಹೌದು, ದಕ್ಷನಿಗೆ ದಕ್ಷ ಪಿ ಎಚ್ ಡಿ ಮಾಡ್ಕೊಂಡ, ಆತನು ಬರೀತಾನೆ ಕವಿತೆಗಳನ್ನ.
ಹೌದು.
ಎಂ ಬಿ ಎ ಬಿ ಮಾಡಿ ಎಂ ಬಿ ಎ ಮಾಡಿ ಆಮೇಲೆ ಪಿ ಎಚ್ ಡಿ ಮಾಡ್ಕೊಂಡಿದ್ದಾನೆ. ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಾನೆ ಈಗ ನಿಟ್ಟೆ ಯೂನಿವರ್ಸಿಟಿಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಾನೆ. ಚಿಕ್ಕವನು ಕೂಡ ಬಿ ಟೆಕ್ ಮಾಡ್ದ, ಬಿ ಟೆಕ್ ಮಾಡಿ ಎಂ ಬಿ ಎ ಮಾಡ್ದ.
ಎರಡನೇ
ಅವನು ಕಂಪ್ಯೂಟರ್ ಸೈನ್ಸ್ ಅಂಡ್ ಗೇಮ್ ಡೆವಲಪ್ಮೆಂಟ್ನಲ್ಲಿ ಬಿ ಟೆಕ್ ಮಾಡಿದ್ದು. ಹಾಗಾಗಿ ಗೇಮ್ ಡಿಸೈನಿಂಗು ಮತ್ತು ಕಂಪ್ಯೂಟರ್ ಗೇಮ್ ಕಾಮೆಂಟ್ರಿ ಇಂಥವು ಮಾಡ್ತಾನೆ.
ಆ ಈಗ ನೀವು ಸಾಹಿತ್ಯದಲ್ಲಿ ನಿಮ್ಗೆ ಪರಿಸರ ಮತ್ತೆ ನಿಮ್ಮ ಒಂದು ಕೌಟುಂಬಿಕ ಪರಿಸರ ಸಹಾಯ ಮಾಡ್ತು. ಆದ್ರೆ ಒಂದು ಏನ್ ಹೇಳ್ತಾರೆ, ಜನ್ಮಜಾತ ಪ್ರತಿಭೆ ಅದು ದೈವದತ್ತವಾಗಿ ನಿಮಗ್ ಬಂತು, ಅದರಿಂದಾನೇ ನೀವು ಇಷ್ಟೆಲ್ಲ ಮಾಡಕ್ ಸಾಧ್ಯ ಮ್ಯಾಮ್. ಅದು ಸತ್ಯ. ಅದು ಯಾರೆಷ್ಟೇ ನಮ್ಗೆ ಪ್ರಭಾವ ಬೀರಿದ್ರು ದೇವರು ಒಂದು ಶಕ್ತಿ ಕೊಟ್ಟಿದ್ದಾನೆ ನಿಮ್ಗೆ.
ಇಲ್ಲ, ಇದ್ರ ಬಗ್ಗೆ ನಾನು ಸ್ವಲ್ಪ ಡಿಫರ್ ಆಗ್ತೀನಿ. ಆ, ಪ್ರತಿಭೆ ಅನ್ನುವಂಥದ್ದು ಜನ್ಮಜಾತವಾದದ್ದು ಅನ್ನೋದ್ರ ಬಗ್ಗೆ ನನಗೆ ಕೆಲವು ಏನು ರಿಸರ್ವೇಶನ್ಸ್ ಇದೆ.
ಹಾ,
ಆ, ನಮ್ಮ ಆ, ಏನು ಪ್ರಯತ್ನ ಏನಿದೆ ಅದರ ಪಾತ್ರ ಅಷ್ಟೇ ಇರುತ್ತೆ. ಪ್ರತಿಭೆ ಎಲ್ಲ ಇರುತ್ತೆ, ಆ ಪ್ರತಿಭೆಗೆ ಸಾಣೆ ಹಿಡಿಬೇಕು, ಒಂದ್ ಚಾಕು ಇರುತ್ತೆ, ಆ ಚಾಕುನ ಮಸೀಬೇಕು, ಮಸೆದ್ರೆ ಮಾತ್ರ ಅದು ಉಪಯೋಗ ಆಗೋದು. ಚಾಕು ಇರ್ಬೋದು, ಅದನ್ನ ಉಪಯೋಗಿಸ್ಲಿಕ್ಕಾಗಲ್ಲ, ಅದು ಪ್ರಯೋಜನಕ್ಕಿಲ್ಲದೆ ಮೂಲೆಯಲ್ಲಿ ಬೀಳುತ್ತೆ. ಅದನ್ನ ಸದಾ
ಮಸೀದ್
ಮಸೀತಿರ್ಬೇಕು. ಅದಕ್ಕೆ ಅದಕ್ಕೊಂದು ತರಬೇತಿ ಅನ್ನೋದು ಇರ್ಬೇಕು. ಆ ತರಬೇತಿ ಅನ್ನುವಂಥದ್ದು ನಾನು ಫಾರ್ಮಲ್ ರೀತಿಯಲ್ಲಿ ಹೇಳ್ತಾ ಇಲ್ಲ, ಏನು ಔಪಚಾರಿಕವಾದ ತರಬೇತಿ ಬಗ್ಗೆ ಹೇಳ್ತಾ ಇಲ್ಲ, ಎಲ್ಲ ಒಂದು ಟ್ರೈನಿಂಗ್ ಕೊಡುವಂಥದ್ದು, ಎಲ್ಲ ಒಂದ್ ಕಡೆ ಕೂರಿಸಿ ಓದಿಸುವಂಥದ್ದು ಹೇಳ್ತಾ ಇಲ್ಲ. ಸಹಜವಾಗಿ ಬರುವಂತ ತರಬೇತಿ ಇದೆಯಲ್ಲ. ಮತ್ತು ಆ ಪ್ರಾಯಶಃ ಎಲ್ಲರೂ ಕೂಡ ಒಂದಲ್ಲ ಒಂದು ಪ್ರತಿಭೆಯನ್ನು ಪಡ್ಕೊಂಡವರೇ ಆಗಿರ್ತಾರೆ. ಅದ್ರಲ್ಲಿ ಅವರ ಆಯ್ಕೆಯ ಪ್ರತಿಭೆ ಬೇರೆ ಬೇರೆ ಇರುತ್ತೆ. ನಾನು ಈ ಕ್ಷೇತ್ರದಲ್ಲಿ ಕೆಲಸ ಮಾಡಬಲ್ಲೆ ಅಂತ ಅನ್ನುವಂಥದ್ದು, ಕೆಲಸ ಮಾಡಬಲ್ಲೆ ಅನ್ನೋದಕ್ಕಿಂತಲೂ ನನಗಿದು ಇಷ್ಟವಾದ ಕ್ಷೇತ್ರ ಅನ್ನುವಂಥದ್ದು ಅದು ತುಂಬಾ ಮುಖ್ಯವಾಗಿ ಬರ್ಬೇಕಾಗಿರುವಂಥದ್ದು. ಪ್ರತಿಭೆಯ ಜೊತೆಗೆ ಕೆಲವು ಹವ್ಯಾಸಗಳು, ಪ್ರಾಯಶಃ ಅಹಿತಕರವಾದ ಹವ್ಯಾಸಗಳು ಕೂಡ ಎಲ್ಲ ವ್ಯಕ್ತಿಗಳ ಮನಸ್ಸಲ್ಲೂ ಇರ್ತವೆ. ಸೃಷ್ಟಿ ಎಲ್ಲರದ್ದು ಒಂದೇ ರೀತಿ ಆಗ್ತದೆ ಅಂತ ನಾನು ಅನ್ಕೊಳ್ತೀನಿ. ಆದ್ರೆ ಹೋಗ್ತಾ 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 ಯಾವ್ದ್ರಲ್ಲಿ ಯಾರಿಗೆ ಆಸಕ್ತಿ ಇರ್ತದೆ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಈ ಹವ್ಯಾಸಗಳು, ಬೇಡದ ಹವ್ಯಾಸಗಳ ಬಗ್ಗೆ ಆಸಕ್ತಿ ಹೋಯ್ತು ಅಂತಂದ್ರೆ ಇವು ಹಿಂದೆ ಬಿದ್ದ್ಬಿಡ್ತವೆ, ಉಳಿದವು ಹಿಂದೆ ಬಿಡ್ತವೆ. ಇವು ಬೇಡ ಅಂತ ವಿವೇಚನೆ, ಅದನ್ನೇ ನಾನು ಹೇಳ್ತೀನಿ, ವಿವೇಚನೆ ತುಂಬಾ ಮುಖ್ಯವಾಗಿರುವಂಥದ್ದು. ಪ್ರತಿಭೆ ಒಂದ್ ಕಡೆ ಇದ್ರೆ ಪ್ರಯತ್ನದ ಪಾಲು ದೊಡ್ಡದು ಅಂತ ಹೇಳ್ತೀನಿ, ವಿವೇಚನೆ ಅನ್ನುವಂಥದ್ದು ಕೂಡ ಇರ್ಬೇಕು ಅಂತೀನಿ. ನನ್ನ ಪ್ರಕಾರ ಪ್ರತಿಭೆ ಎಲ್ರಿಗೂ ಇರುತ್ತೆ, ಒಂದಲ್ಲ ಒಂದು ಕ್ಷೇತ್ರದಲ್ಲಿ ಇರುತ್ತೆ. ಆ ಕ್ಷೇತ್ರದ ಪ್ರತಿಭೆನ ಇವರು ಉಪಯೋಗಿಸ್ಕೊಳ್ಳುವಂಥದ್ದು ಮತ್ತೆ ಮುನ್ ಮತ್ತೆ ಮುಂದುವರಿಯುವಂಥದ್ದು.
ಬಳಸ್ಕೊಳ್ಳಿ.
ಎಷ್ಟೋ ಸಲ ಈ ಶಿಕ್ಷಣ ಕ್ಷೇತ್ರದ ಉದಾಹರಣೆ ಹೇಳ್ತೀನಿ. ಆರಂಭದಲ್ಲಿ ಮಕ್ಕಳು ತುಂಬಾ ದಡ್ರು ಅಂತ ಭಾವಿಸಿರುವಂತಹ ವ್ಯಕ್ತಿಗಳು ಒಂದ್ ಹಂತ ಆದ್ಮೇಲೆ ತುಂಬಾ ಚೆನ್ನಾಗಿ ಮಾರ್ಕ್ಸ್ ತಗೊಂಡು ತುಂಬಾ ಚೆನ್ನಾಗಿ ಶಿಕ್ಷಣ ಕ್ಷೇತ್ರದ ಸಾಧನೆ ಮಾಡುವಂತ ಉದಾಹರಣೆ ನೋಡಿದ್ದೀನಿ. ಆಮೇಲೆ ಔಪಚಾರಿಕ ಶಿಕ್ಷಣ ಏನಿದೆ ಅದು ಆ ಕಡೆ, ಅದನ್ನು ಹೊರತುಪಡಿಸಿ ನಾಲ್ಕನೇ ಕ್ಲಾಸು ಅಥವಾ ಏಳನೇ ಕ್ಲಾಸು ಅಷ್ಟು ಓದಿದವರು ಕೂಡ ಇನ್ನೊಂದು ಕ್ಷೇತ್ರದಲ್ಲಿ ಬಹಳ ಅದ್ಭುತವಾದ ಸಾಧನೆ ಮಾಡಿದ್ದನ್ನು ನೋಡಿದ್ದೀನಿ. ಈಗ ಪ್ರಾಥಮಿಕ ಶಾಲೆಯಲ್ಲಿ ಆ ಸಾಮಾನ್ಯವಾಗಿ ಮಕ್ಕಳಿಗೆ ಆ ಅಚ್ಚುಕಟ್ಟಾಗಿ ಮಾತನಾಡುವಂಥದ್ದು, ಸ್ಪಷ್ಟವಾಗಿ ಮಾತನಾಡುವಂಥದ್ದು, ಬರೆಯುವಂಥದ್ದು ಎಲ್ಲವನ್ನು ಕಲಿಸ್ತಾರೆ. ಅಲ್ಲಿಂದ ಮುಂದೆ ನಾವ್ ಅಂದ್ಕೊಳ್ಳೋದು ಪ್ರೌಢಶಾಲೆ ಈ ಹಂತದಲ್ಲೆಲ್ಲ ಮತ್ತೆ ಮತ್ತೆ ಅವರ ಪ್ರತಿಭೆ ಬೆಳೀತಾ ಹೋಗ್ತದೆ ಅಂತ. ಕೇವಲ ನಾಲ್ಕನೇ ಕ್ಲಾಸ್ ಓದ್ದವರು ಅಥವಾ ಏಳನೇ ಕ್ಲಾಸ್ ಓದ್ದವರು ತಮ್ಮ ಅನುಭವದ ಹಿನ್ನೆಲೆಯಲ್ಲಿ ಆ ಬರವಣಿಗೆಯಲ್ಲಿ ತೊಡಕೊಂಡಿರುವಂಥದ್ದನ್ನು ನೋಡ್ತೀವಿ ನಾವು. ಮತ್ತು ಕಲಾ ಕಲಾವಿದರು ಕಲಾವಿದರು ಬಹಳಷ್ಟು ಜನ ಎಷ್ಟು ಅಚ್ಚುಕಟ್ಟಾಗಿ, ಎಷ್ಟು ಸ್ಪಷ್ಟವಾಗಿ ಮಾತಾಡ್ತಾರೆ, ಎಷ್ಟು ಚೆನ್ನಾಗಿ ಬರೀತಾರೆ. ಅದು ಪದವಿ ಮತ್ತು ಸ್ನಾತಕೋತ್ತರ ಪದವಿ ಪಡೆದವರಿಗಿಂತ ಹೆಚ್ಚಾಗಿ ಅಷ್ಟು ಚೆನ್ನಾಗಿ ಮಾತನಾಡುವಂತಹ ಒಂದು ಕಲೆಗಾರಿಕೆ ಬಂದಿರತ್ತೆ ಅವರಿಗೆ. ಅಂದ್ರೆ ಅದು ನಮ್ಮ ಈ ಫಾರ್ಮಲ್ ಆಗಿರುವಂತಹ ಔಪಚಾರಿಕವಾದಂತಹ ಶಿಕ್ಷಣ ಪದ್ಧತಿ ಏನಿದೆ, ಪದವಿ ಇತ್ಯಾದಿ ಇತ್ಯಾದಿ, ಅದನ್ನು ಹೊರತುಪಡಿಸಿ ಕೂಡ ಕಲಿಕೆ ಅನ್ನುವಂಥ ಇರುತ್ತೆ ಅನ್ನೋದನ್ನ ನಾನು ಹೇಳಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಮತ್ತು ಪ್ರತಿಭೆಯನ್ನು ಅವರು ಬೆಳೆಸ್ಕೊಂಡು ಹೋಗ್ತಾರೆ ಅನ್ನೋದನ್ನ ಹೇಳಕ್ ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಜನ್ಮಜಾತ ಪ್ರತಿಭೆ ಅನ್ನುವಂಥದ್ದು ನಾವು ಹೇಳುವಂತ ಪದ್ಧತಿ, ಅದು ಜನ್ಮಜಾತವಾಗಿರ್ತದೆ, ದೈವದತ್ತವಾಗಿರುತ್ತೆ.
ದೈವದತ್ತವಾಗಿ
ನನಗೆ ಇದ್ರ ಬಗ್ಗೆ ಅಂತ ಆ ಮಾತನ್ನ ಒತ್ತಿ ಒತ್ತಿ ಹೇಳೋದಕ್ಕೆ ನನಗೆ ಆ ಒತ್ತಿ ಹೇಳೋದ್ರ ಬಗ್ಗೆ ನನಗೆ ಯಾವ ಆಸಕ್ತಿನೂ ಇಲ್ಲ. ಹಾಗೆ ಹೇಳೋದ್ರಿಂದ ನಾವೇನ್ ಮಾಡ್ತೀವಿ ಅಂದ್ರೆ ಎಲ್ಲ ಒಂದ್ ಒಂದ್ ಕಡೆ ಅವರಿಗೆ ಜನ್ಮಜಾತವಾದ ಪ್ರತಿಭೆ ಇಲ್ಲ ಅಂತ ಹೇಳಿ ತೀರ್ಮಾನ ಮಾಡಿಬಿಡ್ತೀವಿ ನಾವು ಕೆಲವರಿಗೆ. ಹಾಗಿಲ್ಲ, ಅದು ಎಲ್ಲರಿಗೂ ಪ್ರತಿಭೆ ಇರುತ್ತೆ, ಅವಕಾಶಗಳು ಬರುವಂಥದ್ದು ಕಷ್ಟ ಆಗ್ಬೋದು. ಮತ್ತೆ ಅವಕಾಶಗಳು ಬಂದಾಗ ಅವರ ಪರಿಶ್ರಮ ಅದರಲ್ಲಿ ಕೊರತೆ ಆಗಿರ್ಬೋದು. ಆದ್ರಿಂದ ಅವರು ಆ ಕ್ಷೇತ್ರದಲ್ಲಿ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಈಗ ಅವಕಾಶಗಳು ಇಲ್ಲದೆ ಇದ್ದಾಗಲೂ ಕೂಡ ಪ್ರಯತ್ನ ಪಟ್ಟು ಅವಕಾಶಗಳು ಪಡ್ಕೊಂಡು ಸಾಧಿಸಿದವರು ಕೂಡ ಇದ್ದಾರೆ. ನನಗೆ ಪ್ರತಿಭೆ ಜನ್ಮಜಾತ ಅನ್ನುವಂಥದ್ರ ಬಗ್ಗೆ ಸ್ವಲ್ಪ ನನಗೆ ಹಾಗಿಲ್ಲ, ಸಹಮತ ಇಲ್ಲ ಸಹಮತ ಇಲ್ಲ.
ಸಹಮತ ಇಲ್ಲ.
ಯಾಕಂದ್ರೆ ಹಾಗ ಅನ್ ಅಂದ್ಕೂಡ್ಲೆ ನಾವೇನ್ ಮಾಡ್ತೀವಿ, ಒಂದಷ್ಟು ಜನರಿಗೆ ಇವರಿಗೆ ಪ್ರತಿಭೆ ಇಲ್ಲ ಅಂತ ತೀರ್ಮಾನ ಮಾಡುವಂತಹ ಒಂದು ಆ ಒಂದು ಆ ಪ್ರಕ್ರಿಯೆ ಕೂಡ ಆ ನಮ್ಮ ಮನಸ್ಸಿನಲ್ಲಿ ಆಗ್ಬಿಡಬಹುದು ಅಂತ. ಹಾಗೆ ಆಗ್ಬಾರ್ದು. ನಾನು ಇದನ್ನು ಉದ್ದೇಶಪೂರ್ವಕವಾಗಿ ಹೇಳ್ತಾ ಇರುವಂಥದ್ದು.
ಕನ್ನಡದಲ್ಲಿ ಮಹಾಕಾವ್ಯಗಳೇ ವಿರಳವಾಗುತ್ತಿರುವ ಈ ಸಮಯದಲ್ಲಿ ಡಾಕ್ಟರ್ dharanidevi ಮಾಲಗತ್ತಿಯವರು ಇಳಾಭಾರತಂ ಅಂತ ಒಂದು ಮಹಾಕಾವ್ಯವನ್ನು ಛಂದೋಬದ್ಧವಾಗಿ ರಚಿಸಿದ್ದಾರೆ. ಈ ಇಳಾಭಾರತಂ ಎಂಬ ವಿಶಿಷ್ಟ ಕೃತಿಯ ಒಂದು ದೃಶ್ಯ ಕಾವ್ಯವನ್ನು ನಾವು ಮುಂದಿನ ಸಂಚಿಕೆಯಿಂದ ಹದಿನಾಲ್ಕು ದಿನಗಳ ಕಾಲ ನಿರಂತರವಾಗಿ ಒಂದೊಂದು ಅಧ್ಯಾಯವನ್ನು ಒಂದೊಂದು ದಿನ ನಿಮಗೆ ಉಣಬಡಿಸ್ತಾ ಇದ್ದೀವಿ. ಈ ಒಂದು ನಮ್ಮ ವಿನೂತನ ಪ್ರಯೋಗಕ್ಕೆ ನೀವೆಲ್ಲರೂ ಪ್ರೋತ್ಸಾಹ ಕೊಡಿ. ಮತ್ತು ಈ ವಿಡಿಯೋಗಳೆಲ್ಲ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.